ವೀರಕಂಬ ಗ್ರಾಮ ವ್ಯಾಪ್ತಿಯಲ್ಲಿರುವ ಬಾಡಿಗೆ ಮನೆಗಳ ಮೇಲೆ ನಿಗಾ ಇಡುವಂತೆ ಗ್ರಾಮಸ್ಥರು ಆಗ್ರಹಿಸಿದ್ರು. ವೀರಕಂಬ ಮಾಜಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಸಭಾಭವನದಲ್ಲಿ ನಡೆದ ವೀರಕಂಬ ಗ್ರಾಮ ಪಂಚಾಯತಿನ ದ್ವಿತೀಯ ಸುತ್ತಿನ ಗ್ರಾಮ ಸಭೆಯಲ್ಲಿ ಗ್ರಾಮ ವ್ಯಾಪ್ತಿಯಲ್ಲಿರುವ ಬಾಡಿಗೆ ಮನೆಗಳಿಂದ ಗ್ರಾಮ ಸ್ವಚ್ಛತೆಗೆ ಅಡ್ಡಿಯಾಗಿದೆ. ಪರಿಚಯ ಇಲ್ಲದವರಿಗೆ ಬಾಡಿಗೆ ನೀಡಿರುವುದರಿಂದ ಕ್ರಮ ಚಟುವಟಿಕೆಗಳು ನಡೆಯುತ್ತಿದೆ. ಬಾಡಿಗೆ ಮನೆ ನೀಡುವಾಗ ಸೂಕ್ತ ದಾಖಲಾತಿ ಪಡೆದು ಗ್ರಾಮ ಪಂಚಾಯತ್ಗೆ ಮಾಹಿತಿಯನ್ನು ನೀಡಬೇಕು ಎಂದು ಗ್ರಾಮಸ್ಥರು ಮನವಿಯನ್ನ ಮಾಡಿದ್ರು. ವೀರಕಂಬ ಗ್ರಾಮದಲ್ಲಿ ಆರೋಗ್ಯ ಕೇಂದ್ರ ನಿರ್ಮಿಸಲು ಕಾದಿರಿಸಿದ ಜಾಗದಲ್ಲಿ ಶೀಘ್ರವೇ ಆರೋಗ್ಯ ಉಪಕೇಂದ್ರವನ್ನು ರಚಿಸಬೇಕು. ಗ್ರಾಮದಲ್ಲಿನ ಗೋಮಾಲ ಜಾಗವನ್ನ ಗಡಿಗುರುತು ಮಾಡಬೇಕು. ಘನತ್ಯಾಜ್ಯ ಘಟಕ ಕೂಡಲೇ ಉದ್ಘಾಟಿಸಿ ರಸ್ತೆ ಬದಿಯಲ್ಲಿ ಕಸ ಎಸೆಯುವವರ ಮೇಲೆ ಕ್ರಮವನ್ನ ಕೈಗೊಳ್ಳಬೇಕೆಂದು ಗ್ರಾಮಸ್ಥರು ಆಗ್ರಹಿಸಿದ್ರು.
ಓನರ್ಗೆ ಒಂದು ಕಂಡೀಷನ್ ಹಾಕಬೇಕು. ಅವರಿಗೆ ಬೇಕಾದ ನೀರಿಗೆ ಬ- ಸಂಬಂಧಪಟ್ಟಂತೆ, ಸ್ವಚ್ಛತೆಗೆ ಸಂಬಂಧಪಟ್ಟಂತೆ ಓನರ್ಗೆ ಕಂಡೀಷನ್ ಕಂಡೀಷನ್ ಹಾಕಬೇಕು. ಆ ಓನರ್ ಅದನ್ನ ನೋಡ್ಕೋಬೇಕಾಗ್ತದೆ, ಅವರ ಸ್ವಚ್ಛತೆ.
ಮತ್ತೆ ಓನರಿಗೆ ಕೂಡ ಒಂದು ಮಾಹಿತಿ ಕೊಡಿ ಮೇಡಮ್ ದಯವಿಟ್ಟು.
ಸೊ ಗೊತ್ತಾಯ್ತಾ?
ಯಾಕಂತಂದ್ರೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಯಾವ ಯಾವ ಊರಿಂದ ಬಂದು ಇಲ್ಲಿ ಸೇರ್ತಾರೆ ಅವರ ಬಗ್ಗೆ ಕೂಡ ಮಾಹಿತಿ ಇಟ್ಕೊಳ್ಳಿ ಓನರ್. ಯಾಕಂದ್ರೆ ಕೆಲವೊಂದು ಹಲವಾರು ಸಮಸ್ಯೆಗಳು ಬರ್ತವೆ. ಈಗಾಗಲೇ ಎಲ್ಲ ಮಾಧ್ಯಮದಲ್ಲಿ ಅಲ್ಲ, ಯಾರು ಬರ್ತಾರೆ, ಯಾವ ಊರಿಂದ ಬರ್ತಾರೆ.
ಯಾರು ಬರ್ತಾರೆ, ಅವ್ರದ್ದು ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ನಿಮ್ಮ ಪಂಚಾಯತಿ ಕೊಟ್ಟು.
ಈಗ ನಾವು ಕೆಲವೊಂದು ನೋಡ್ತೇವೆ, ನಮಗೆ ಗುರುತವೇ ಇಲ್ಲ, ಪರಿಚಯವಿಲ್ಲ. ನಾವು ಡೈಲಿ ಮಾರ್ನಿಂಗ್ ವಾಕ್ ವಾಕಿಂಗ್ ಹೋಗ್ತಾ ಇದ್ದೇವೆ ಅಂದ್ರೆ ಆ ಮನುಷ್ಯನ ನಾವು ನೋಡುದೇ ಇಲ್ಲ, ಯಾವ ಊರಿನವರಲ್ಲ, ಅವರಿಗೆ ಯಾವ ಭಾಷೆ ಬರುದಿಲ್ಲ ಅಂತ ಎಲ್ಲ ಜನಗಳಿದ್ದಾರೆ ನಮ್ಮ ಊರಲ್ಲಿ.
ಆಯ್ತು, ಒಳ್ಳೆ ಸಜೆಷನ್.
ಹಾಗಿರುವಾಗ ಇದೊಂದು ದೊಡ್ಡ ಅಪಾಯಕಾರಿ ಸೂಚನೆ. ಅದು ದಯವಿಟ್ಟು ತಾವು ಇದರ ಬಗ್ಗೆ ಗವ- ಗಮನ ಹರಿಸಿ. ಯಾರು ನಮ್ಮ ಊರಲ್ಲಿ ಬಾಡಿಗೆ ಮನೆ, ಆ ಬಾಡಿಗೆ ಮನೆ ಓನರಿಗೆ ಆ ಬಾಡಿಗೆ ಬಂದವರದೊಂದು ಡೀಟೇಲ್ಸ್ ತಗೊಂಡು ಬಾಡಿಗೆ ಕೊಡುವಂತೆ ತಾವು ಅವರಿಗೆ ಸ್ಟ್ರಿಕ್ಟ್ ಆಗಿ ಒಂದು ಆ, ಮನವಿಯನ್ನು ಕೊಡಬೇಕು ಅಥವಾ ಹೇಳ್ಬೇಕು.
ಆಯ್ತು, ನಿಮ್ಮ ಸಜೆಷನ್, ಅವರ ಸಜೆಷನ್ ಒಳ್ಳೆ ಸಜೆಷನ್ ಅದು.
ತಾವು.
ಏನ್ ಮಾಡ್ಬೇಕಂತ ಹೇಳಿದ್ರೆ, ನಿಮ್ಮ ಗ್ರಾಮ ಪಂಚಾಯತಲ್ಲಿ ಎಷ್ಟು ಜನ ಬಾಡಿಗೆಗೆ ಬರ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಿರಬೇಕಲ್ವಾ? ಆ ಎಷ್ಟು ಜನ ಬಾಡಿ ಮನೆ ಬಾಡಿಗೆ ಕೊಡ್ತಾ ಇದ್ದಾರೆ ಅಂತ ಗೊತ್ತಾಗಬೇಕು.